ಸ್ವಾಗತವನ್ನು ಕೋರಿದಂತಹ ಕ್ಷೇತ್ರ ಸಂಪನ್ಮೂಲ ಸಮನ್ವಯಾಧಿಕಾರಿಯಾಗಿರುವಂತಹ ಸೋಮೇಶ್ ಸರ್ ಅವರಿಗೆ ಎಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ 2025-26ನೇ ಸಾಲಿನ ಶಿಕ್ಷಕರ ದಿನಾಚರಣೆ, ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದ ಪ್ರಯುಕ್ತ ರಾಷ್ಟ್ರಪತಿಗಳಾಗಿ ನಮ್ಮ ಮೇಷ್ಟ್ರು ಅಲ್ಲಿ ಅಲಂಕಾರ ಮಾಡಿದ್ದಾರೆ ಅಂದರೆ ನಮಗೆಲ್ರಿಗೂ ಗರ್ವದ ವಿಚಾರ. ಅವರ ಜನ್ಮದಿನವನ್ನು ಶಿಕ್ಷಕರ ದಿನ ಆಚರಣೆ ಮಾಡಬೇಕು ಅನ್ನುವ ಮಹತ್ ಕಾರ್ಯ ನಾವು ಮಾಡಬೇಕಾಗಿದೆ. ಶಿಕ್ಷಕರು ಸಮಾಜ ಇದೆ ಅಂದರೆ ಶಿಕ್ಷಕರಿಂದ ಮಾತ್ರ. ತರಗತಿ ಕೋಣೆಗಳಲ್ಲೇ ದೇಶ ನಿರ್ಮಾಣ ಆಗೋದು. ಅದಕ್ಕೋಸ್ಕರ ಶಿಕ್ಷಕರಾದವರು ನಾವು ಗೌರವವಾಗಿ ಎಲ್ಲವನ್ನು ನಡೆಸ್ತಾ ಇರೋದಕ್ಕೆ ನಾಗರಿಕತೆ ಅನ್ನೋದು ಬೆಳೀತಾ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲೂ ಶಿಕ್ಷಕ ದಿನಾಚರಣೆ ಗೌರವವಾಗಿ ಎಲ್ಲ ಇಲಾಖೆಯವರು ಕೂಡ ನಮಗೆ ಕೈ ಜೋಡಿಸ್ತಾರೆ. ನಮ್ಮ ಇಲಾಖೆಯವರು ಕೂಡ ಬಹಳ ಸುಸಂಸ್ಕೃತವಾಗಿ ನಡ್ಕೊಂಡು ನಾವೆಲ್ಲರೂ ಶಿಕ್ಷಕ ದಿನಾಚರಣೆಯನ್ನು ಮಾಡೋಣ, ಅದಕ್ಕೆ ಅರ್ಥಪೂರ್ಣವಾಗಿರ್ತದೆ ಅಂತ ಹೇಳ್ತಾ, ನಮ್ಮ ಶಾಸಕರು ಇನ್ನೇನು ಒಂದು ವಾರದಿಂದನೇ ಶಿಕ್ಷಕ ದಿನಾಚರಣೆ ಭಾಳ ಚೆನ್ನಾಗಿ ಮಾಡಬೇಕಪ್ಪ, ಭಾಳ ಎಲ್ಲ ಸಂಘಗಳನ್ನು ನಾವು ಗಣನೆ ತಗೊಂಡು, ಎಲ್ಲರೂ ಕೂಡ ನನಗೆ ಸಮಾನರು, ಎಲ್ಲರನ್ನೂ ಕೂಡ ಗಣನೆ ತಗೊಂಡು ಮಾಡೋಣ. ಶಿಕ್ಷಕರು ಅಂದರೆ ಭಾಳ ನನಗೆ ಗೌರವ ಇದೆ ಅಂತ ನೀವು ಶಿಕ್ಷಕ ದಿನಾಚರಣೆಗೆ ಬೇಗ ಪೂರ್ವಭಾವಿ ಕರಿಬೇಕು ಅಂದಾಗ ನಮ್ಮ ಮೇಡಮ್ ಅವರು ಕೂಡ ಆ ಪೂರ್ವಭಾವಿ ಸಭೆಯನ್ನು ಕರೀಬೇಕು, ಎಲ್ಲರನ್ನೂ ಕರೀಬೇಕು ಅಂತ ಮೇಡಮ್ ಅವರು ಹೇಳಿದ್ದಾರೆ. ಪೌರಾಯುಕ್ತರು ಅಷ್ಟೇ, ಎಲ್ಲ ಇಲಾಖೆಯವರು ಕೂಡ ನಮ್ಮ ಕೈ ಜೋಡಿಸಿದ್ದಾರೆ. ನಮ್ಮ ಇಲಾಖೆಯವರು ನಾವೆಲ್ಲ ಜವಾಬ್ದಾರಿಗಳನ್ನು ಹೊತ್ಕೊಂಡು ಆ ಕೆಲಸವನ್ನು ನಾವು ನಿರ್ವಹಿಸಬೇಕಾಗಿದೆ. ಅದಕ್ಕೆ ನಮ್ಮ ಶಾಸಕರು ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ನಮ್ಮೆಲ್ಲರ ಪರವಾಗಿ, ನನ್ನ ವೈಯಕ್ತಿಕ ಪರವಾಗಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ ಇವತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ತಾವು ಮಾತಾಡ್ಬಿಟ್ಟು, ತಾವು ಮಾತಾಡ್ತೀನಿ.
ಮಾತಾಡಿ. ಅದಾದ್ಮೇಲೆ ಕೆಲವರಿಗೆಲ್ಲ ಅವಕಾಶ ಕೊಡಿ.
ಹ್ಞೂ ಹ್ಞೂ ಸಲಹೆಗಳು.
ಸಂಘದ
ಈ ಕಾರ್ಯಕ್ರಮಕ್ಕೆ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸಲಹೆಗಳು ತಮ್ಮಿಂದ ಏನನ್ನು ವಿಶೇಷವಾಗಿ ಏನು ಮಾಡಬೇಕು, ಆ ಸಲಹೆಗಳು ನಿಮ್ಮಿಂದ ಬೇಕಾಗಿದೆ.
ಅದಕ್ಕೋಸ್ಕರ ಅದಕ್ಕೆ ನಮ್ಮ ಸಾಹೇಬರು, ನಾವು ಎಲ್ಲ ಸರ್ವ ಸ್ಥಳ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇಲ್ಲೆಲ್ಲ ಸಮಾಲೋಚನೆ ಮಾಡಬೇಕಾಗಿದೆ, ಸಮಾಲೋಚನೆ ಮಾಡಬೇಕಾಗಿದೆ. ನಿಮ್ಮ ಸಲಹೆಗಳನ್ನು ನಾವು ಸ್ವೀಕರಿಸ್ತೀವಿ. ಯಾವ ರೀತಿ ಮಾಡಬೇಕು, ಹೇಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ. ಹಾಗೆ ಈಗ ತಾನೇ ಖಾಸಗಿ ಸಂಘಗಳ ಅಧ್ಯಕ್ಷರಾಗಿರುವಂಥ ಶಂಕರ್ ಸರ್ ಅವರು ಬಂದರು. ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀವಿ.
ನಾನು ನೋಡ್ತಾ ಇದ್ದೀನಿ, ಎಲ್ಲಪ್ಪ ಬಂದಿಲ್ಲ, ಬರೀ ಮಾತ್ರ ಬಂದ್ರ.
ಅಶೋಕ್ ಸರ್ ಕೂಡ, ಕಾರ್ಯದರ್ಶಿಗಳಾಗಿರುವಂಥ ಅಶೋಕ್ ಸರ್ ಅವರು ಕೂಡ ಬಂದಿದ್ದಾರೆ.
ಅಶೋಕಣ್ಣ.
ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಹೇಗೆ ಮಾಡಬೇಕು, ಹೇಗೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಮ್ಮಿಂದ ಸಲಹೆಗಳನ್ನು ನಾವು ಕೊಟ್ಟರೆ, ಆ ಸಲಹೆಗಳ ಆಧಾರದ ಮೇಲೆ ನಮ್ಮ ಸಾಹೇಬರು, ತಹಸೀಲ್ದಾರ್ ಮೇಡಮವರು, ನಮ್ಮ ಪೌರಾಯುಕ್ತರು, ನಮ್ಮ ಇಲಾಖೆ, ನಾವು BRC coordinator, ನಾವು ECOಗಳು, TPOಗಳು, ನಾವೆಲ್ಲ ಸೇರಿಕೊಂಡು ನಿಮ್ಮನ್ನು ಗೌರವಯುತವಾಗಿ ಶಿಕ್ಷಕ ದಿನಾಚರಣೆ ಮಾಡಬೇಕು ಅಂತ ನಮ್ಮ ಇದು. ಶಿಕ್ಷಕರಂದ್ರೆ ನಮಗೆ, ಯಾಕಂದ್ರೆ ನಾನು ಕೂಡ ಶಿಕ್ಷಕ ವೃತ್ತಿಯಿಂದ ಬಂದಿರೋದಕ್ಕೆ ಬಹಳ ಅರ್ಥಪೂರ್ಣವಾಗಿ ಮಾಡೋಣ ಅನ್ನೋಂಥ ನಿಮ್ಮ ಸಲಹೆಗಳನ್ನು ನಾವು ಸ್ವೀಕರಿಸಬೇಕು. ದಯವಿಟ್ಟು ಒಬ್ಬೊಬ್ಬರು ಇಂಥ ಅಧ್ಯಕ್ಷರುಗಳು ನಿಮ್ಮ ಸಲಹೆಗಳನ್ನು ಹೇಳ್ಬೇಕು ಅಂತ ತಮ್ಮಲ್ಲಿ ಕೋರ್ತಾ ಇದ್ದೀವಿ.